ಕಾಲೇಜ್ ಫೆಸ್ಟಿಗೆ ಬಂದಿದ್ದೀನಿ ನಾನು. ಒಂದು ಎರಡನೇದು ನೀವೇನು ಕೇಳಕ್ಕೆ ಬಂದಿದ್ದೀರಾ ಗೊತ್ತು. ಒಂದು ಮಾತು ನಮ್ಮೆಲ್ಲರನ್ನೂ ಮನವಿ ಮಾಡ್ಕೊಳ್ಳೋದು, ಕೇಳಬೇಕಾದ್ದು ಚಂದನ್ನ, ಈ ಉತ್ತರ ಕೊಡಬೇಕಾದ್ದು ನಿವೇದಿತ. ನೀವು ಅವ್ರು ಬಿಟ್ಟು ಪ್ರಥಮ್ ಚಿಕ್ಕ ಹುಡುಗ, ಪುಟ್ಟ ಹುಡುಗ, ನಂಗೇನು ಗೊತ್ತಾಯ್ತಪ್ಪ ನನ್ನ ಕೇಳ್ತಾ ಇದ್ದೀರಾ. ಆದರೆ ನಾನು ಶಕ್ತಿ ಮೇಲೆ ಪ್ರಯತ್ನ ಮಾಡ್ತೀನಿ, ಸಿಕ್ಕಿದ್ರೆ ಕೇಳೋಂಥ ಪ್ರಯತ್ನ ಮಾಡ್ತೀನಿ. ಯಾಕೆಂದರೆ ನನ್ನ ಮನೆಯಿಂದ ನೂರು ಹೆಜ್ಜೆ ನೋಡಿ, ನಾನೊಂದು ಸೀರಿಯಸ್ಲಿ ಒಂದು ಘಟನೆ ನಡೀತು. ಮದುವೆಗೆ three days before Chandan phone ಮಾಡಿದಾಗ ಹಿಂಗಾಯ್ತು ಅಂತ ಎಷ್ಟೋ ಜನಕ್ಕೆ ಗೊತ್ತಿಲ್ಲ. ಆ್ಯಕ್ಚುಲಿ ನಾನು ಚಂದನ್ ಕಡಿಮೆ ಮಾತಾಡ್ತಾ ಇದ್ವಿ. ಅದು ಯಾಕೆ ಅಂತ ಒಂದು ಘಟನೆ ಹೇಳ್ತೀನಿ. ಅಲ್ಲಿ ಬೆಂಗ್ ಮೈಸೂರಲ್ಲಿ ಇದಾಯ್ತು ಗೊತ್ತಾ, ಯುವ ದಸರಾ ಅವರು ಪ್ರಪೋಸ್ ಮಾಡಿದ್ದು ಗೊತ್ತಾ, ಒಂದು ಯಾವುದದು ಅದು ಇದು ನಡೀತಲ್ಲ ಯುವ ದಸರಾದಲ್ಲಿ, ಅದೇನಾಗೋಯ್ತು ಅಂದರೆ ಆ್ಯಕ್ಚುಲಿ ಅದು ನನಗೆ ಎಫೆಕ್ಟ್ ಆಯ್ತದು. ಅವತ್ತಿಂದ ನಾನು ಚೇತನ್ ಮೇಲೆ ಚಂದನ್ ಮೇಲೆ ಸ್ವಲ್ಪ ಮುನ್ಸ್ಕೊಂಡಿದ್ದೆ. ಏನಕ್ಕೆ ಅಂದರೆ ಅದು ಯುವ ದಸರಾ ಪ್ರೋಗ್ರಾಮ್ ಅಂತ ನಡೆಯೋಂಥ ದಿನ ಅಲ್ಲಿ ಪ್ರೋಗ್ರಾಮ್ ನಡೀತು. ನೆಕ್ಸ್ಟ್ ನಾನು ನಮ್ಮ ಯುವ ದಸರಾ ಟೀಮವ್ರನ್ನ ಕೇಳಿದ್ದೆ, ಸರ್ ನಮ್ಮ ಟೀಮು ಬರ್ತೀವಿ ನೆಕ್ಸ್ಟು ನಮ್ಮ ಸಿನಿಮಾ ಪ್ರಮೋಷನ್ಗೆ ಅಂತ. ಓಕೆ ಬ್ರೋ, ಇವತ್ತು ಇದು ನೆಕ್ಸ್ಟು ಬಾಲಿವುಡ್ ನೈಟ್ ಐತೆ, ಅದು ನೆಕ್ಸ್ಟ್ ಡೇ ನಿಮ್ಮದು ಪ್ರಥಮ್ ಎಲ್ಲ ರೆಡಿ ಇರಿ ಅಂತ ಹೇಳಿದರು. ಈ ವಿಷಯ ಯಾರಿಗೂ ಗೊತ್ತಿಲ್ಲ, ನಿಮ್ದು ಸತ್ಯ ಹೇಳ್ತಾ ಇದ್ದೀನಿ, ಕೇಳಿಸ್ಕೊಳ್ಳಿ. ಸೊ ಅದಾಯಿತು. ಆ ದಿನ ಯುವ ದಸರಾ ಪ್ರೋಗ್ರಾಮ್ ನಡಿಬೇಕು ಅಂತ ಎಲ್ಲ ರೆಡಿ ಇತ್ತು. ನಾನು ಆ ದಿನ ಶೋಭರಾಜ್ ಸರ್ದು ನೈಟ್ ಶೂಟ್ ಇತ್ತು, ಸಾಯಿ ಕುಮಾರ್ ಸರ್ ಬರ್ತಾರೆ ಅನ್ನೋ ಕಾರಣಕ್ಕೆ ನೈಟ್ ಶೂಟ್ ಮುಗಿಸ್ಕೊತಾ ಇದ್ದೆ. ಪ್ರಥಮ್ ಇವತ್ತೆಲ್ಲ ನಾಳೆ ನಿಮ್ಮ ಶೂಟ್, ನಾಳೆ ಪ್ರೋಗ್ರಾಮ್ ಬನ್ನಿ ಅಂತ ರೆಡಿ ಇದ್ರು. ಅದೆಲ್ಲ ಆಯಿತು. ಚಂದನ್ ಪ್ರಪೋಸ್ ಮಾಡಿದ್ರು ಸ್ಟೇಜ್ ಮೇಲೆ. ಆ ಪ್ರಪೋಸ್ ಮಾಡಿದ್ಮೇಲೆ ಏನಾಗೋಯ್ತು ಗೊತ್ತಾ, ಬೆಳಗ್ಗೆ ನಂದು ಮೂರುವರೆ ಪ್ಯಾಕಪ್ ಆಯಿತು. ಶೂಟ್ ಪ್ಯಾಕಪ್ ಆದಾಗ ಮೂರುವರೆ ಪ್ಯಾಕಪ್ ಆದ ತಕ್ಷಣ ಮುಖ ಗಿಖ ಎಲ್ಲ ತೊಳ್ಕೊಂಡು ಒಂದು ಆರು ಗಂಟೆಗೆ ಇಲ್ಲಿಂದ ಹೊರಡಮ್ ತಳಪ ಮೈಸೂರಿಗೆ ಅಂತ ರೆಡಿಯಾಗಿ ನಾನು ಈವೆಂಟ್ ಆರ್ಗನೈಸರ್ ಫೋನ್ ಮಾಡಿದೆ ಯುವ ದಸರಾ ಟೀಮ್ಗೆ. ಎಲ್ಲಿದ್ದೀರಾ, ಎಷ್ಟೊತ್ತಿಗೆ ಸರ್ ಬರೋದು ಅಂತ. ಪ್ರಥಮ್ ಸಾರಿ, ನೀವು ಟಿ ವಿ ನೋಡಿಲ್ವಾ ಅಂದರು. ಏನಾಯಿತು ಟಿ ವಿ ನೋಡಿ ಅಣ್ಣ, ಏನು ವಿಚಾರ ಏನು ಹೇಳಿ ಏನಾಯಿತು ಅಂತ ಹೇಳಿದ್ರೆ, ಪ್ರಥಮ್ ಸಾರಿ ಇದು ನೀವು ಬರೋದೇನು ಬೇಕಾಗಿಲ್ಲ ಅಂತ ಹೇಳಿದ್ರು. ಯಾಕೆ ಯಾಕೆ ಬೇಕಾಗಿಲ್ಲ ಅಂತ ನಾನು ಫುಲ್ಲು ಥ್ರಿಲ್ಲರ್ ಮಂಜು ತಂಗಿ ಮಗನ ಥರ ಫುಲ್ ರೌಡಿ ಥರ ಶುರು ಮಾಡ್ಕೊಬಿಟ್ಟೆ. ಯಾಕೆ ಬೇಡಕ್ಕಪ್ಪ, ಇದು ನನ್ನಿಂದ ಏನು ತಪ್ಪಾಗೈತೆ? ಪ್ರಥಮ್ ಸಾರಿ, ನೀವು ಟಿ ವಿ ನೋಡೋದ ಅಣ್ಣ, ನಾನು ಸೈ ಡಬಲ್ ಕಾಲ್ ಶೀಟ್ ಇತ್ತು, ವಿಷಯ ಏನು ಹೇಳಿ ಅಂತ. ಚಂದನದು ನಿವೇದಿತ ಪ್ರಪೋಸ್ ಮಾಡಲ್ಲ, ಅದರಿಂದ ಡಿ ಸಿ ಮತ್ತು ಮೈಸೂರಿನ ಎಸ್ ಪಿ ಮತ್ತು ಮಿನಿಸ್ಟ್ರು ತುಂಬ ಕೋಪ ಮಾಡ್ಕೊಂಡಿದ್ದಾರೆ. ಕ ಬಿಗ್ ಬಾಸ್ ಟೀಮನ್ನ ಯಾರನ್ನೂ ಕರಿಬೇಡಿ, ಇದೊಂಥರ ಸ್ಟೇಜು ಬೇರೆ ಥರ ಇಶ್ಯೂ ಆಗುತ್ತೆ, ಸರ್ಕಾರಿ ಕಾರ್ಯಕ್ರಮದಲ್ಲಿ ಈ ಥರ ಇದಾಗೈತೆ, ಯಾವುದೇ ಕಾರಣಕ್ಕೂ ಬಿಗ್ ಬಾಸ್ ಅವ್ರು ಬೇಡ ಅಂತ ಹೇಳಿದ್ರು. ನನಗೆ ಮೈಯೆಲ್ಲ ಉರಿದೋಯ್ತು. ಸೇಮ್ ಹೆಂಗಾಗೋದೆ ಅಂದರೆ ಫುಲ್ ಕೋಪ ಮಾಡ್ಕೊಂಡು ಈ ಕ್ಲೈಮ್ಯಾಕ್ಸಲ್ಲಿ ಕೆರಳಿದ ಸಿಮ್ಮಲ್ಲಿ ಅಣ್ಣವ್ರು ಆಯ್ತಲ್ಲ ಆ ರೇಂಜಿಗೆ ಚಂದನ್ ಮೇಲೆ ಅವತ್ತಿಂದ ನಾನು ಕೋಪ ಮಾಡ್ಕೊಂಡಿದ್ದೆ. ನನ್ನ ಪ್ರೋಗ್ರಾಮ್ ಚಂದನ್ ತಡೆದ್ಬಿಟ್ಟ ಅನ್ನೋದು ನಂಗೆ ಚಂದನ್ ಮೇಲೆ ಕೋಪ ಇತ್ತು. ಇದಾದಮೇಲೆ ನಾನು ಚಂದನ್ ಒಂದ್ಸಲ ಕೂತ್ಕೊಂಡು ಮಾತು, what is this Chandan, ಏನಕ್ಕೆ ಹಂಗಾಯ್ತಪ್ಪ ಅಂತ. ಫ್ರಮ್ that day ಆತ ಬಿಡ್ಸ್ ಹೇಳಿದಾಗ ಏನೇನಾಯಿತು, ಅವತ್ತಿಂದ ನಾವಿಬ್ಬರು ಫ್ರೆಂಡ್ಸ್ ಆದ್ವಿ. ನಾನು ಯಾಕೆ ಈ ಮಾತು ಉದಾಹರಣೆ ಕೊಟ್ಟೆ ಅಂತ ಕರೆಕ್ಟಾಗಿ ಅರ್ಥ ಮಾಡ್ಬೇಕು. ಚಂದನ್ಗೆ ಚಂದನ್ಗೆ ಕೇಳುವ ವಿವೇಚನೆ ಇದೆ, ವ್ಯವಧಾನ ಇದೆ. ಆತ ನನ್ನ ಸ್ನೇಹಿತ ಆದ್ದರಿಂದ ನೋಡಪ್ಪ ಅವತ್ತು ನಾನೇ ಬೇಜಾರು ಮಾಡ್ಕೊಂಡಿದ್ದೆ, ಈಗ ಸಮಾಧಾನ ಆಗಿದ್ದೀವಿ ಅಂದರೆ ಈಗಂದ್ಗೂ ಸಮಾಧಾನ ಮಾಡಿದ್ರೆ ಮಾಡ್ತೀವಿ, ಇಲ್ಲಾಂದರೆ ಧ್ರುವ ಸರ್ಜನ್ನು ಕೇಳ್ತೀವಿ. ಅಣ್ಣ ನಿನ್ನೆ ಚಿರುವ್ರದ್ದು ನಾಲ್ಕನೇ ವರ್ಷದ ಪುಣ್ಯಸ್ಮರಣೆ ಇತ್ತು, ಮುಗಿಸ್ಕೊಂಡು ಆಗಿರಲ್ಲ, ಇವತ್ತಾದರೂ ಒಂಚೂರು ನೀವು ಧ್ವನಿ ಎತ್ತಿದ್ರೆ ಒಳ್ಳೇದು ಮಾಡೋಕ್ಕಾದ್ರೆ ಯಾರಾದ್ರೇನು ಸರ್, ನನಗೆ ಒಳ್ಳೇದಾಗಬೇಕು ಅಷ್ಟೇ ಇಂಟೆನ್ಷನ್. ಯಾರಾದರೂ ಚ ಸರ್ ಚೆನ್ನಾಗಿ ಬದುಕು ನೂರು ಜನ ಖುಷಿ ಪಡ್ತಾರೆ ಸರ್, ಜನ ನೋಡಿ ಮೆಚ್ಚೋಂಗಿರ್ಬೇಕು. ನಾಲ್ಕು ಜನ ಏನಾಗಿದೆ ಸೋಷಿಯಲ್ ಮೀಡಿಯಲ್ಲಿ ಕೆಟ್ಟ ಕಾಮೆಂಟ್ ಹಾಕಿ ಹಾಳಾಗಾಗಲಿ ಬಿಡು ಅಂತ ಹೇಳೋರು ಜಾಸ್ತಿ. ಅವ್ರ ಮುಂದೆ ಚೆನ್ನಾಗಿ ಬದುಕ್ರಿ ಚಂದನ್, ನನಗೆ ಅದೇ ಆಸೆ ಸರ್. ನಾನು ಇದು ನನಗೆ ಏನಿದೆಯೋ ಗೊತ್ತಿಲ್ಲ, ಇಂಟೆನ್ಷನ್ ಒಳ್ಳೇದಿದೆ. ಇವತ್ತು ನೋಡಿ ಕಾಲೇಜ್ ಫಸ್ಟ್ ಇವರೆಲ್ಲದು ಕಾಲೇಜ್ ಇವ್ರು ಬರ್ತೀನಿ ಮಾತು ಕೊಟ್ಟೆ, ನೀವು ಇಲ್ಲೂ ಬಂದಿದ್ದೀರಾ, ನಾನು ಇವ್ರ ಟೈಮ್ ಕೊಟ್ಟಿರೋದು, ನಿಮ್ಮಲ್ಲಿ ಒಂದು ಮನವಿ ಮಾಡ್ಕೋತೀನಿ ದಯವಿಟ್ಟು ಸರ್. ನನ್ನ ಮನಸ್ಸು ಕ್ಲಿಯರ್ ಆಗಿದೆ ಸರ್, ನಾನು ಕ್ಲೀನ್ ಆಗಿದೆ ಸರ್. ನನ್ನ ಮದುವೆಗೆ ಚಂದನ್ ಬಂದ ದಿನ ಪ್ರಿನ್ಸಿಪಲ್ ಹೊಡೆದೇ ಹೊಡಿತಾರೆ, ಕೈ ಎತ್ಕೊಂಡು ನೋಡಿ ಕೈ ಎತ್ತುತ್ತಾರೆ ಅವರು. ಸರ್ ಆಯಿತು ನಿಮ್ಮ ಸ್ಟೂಡೆಂಟ ನಾನು ದೌರ್ಜನ್ಯ ಮಾಡ್ತಾರಲ್ಲ, ಹೊಡೀರಿ, ಬನ್ನಿ, ಹೊಡೀರಿ ಮಕ್ಕಳೇ. ಆಯ್ತು, ದೌರ್ಜನ್ಯ ಮಾಡ್ತಾರೆ ನೋಡಿ ಪ್ರಿನ್ಸಿಪಲು, ಈ ಸ್ಕೂಲ್ದು ಕಾಲೇಜ್ದು ಝೂಮ್ ಮಾಡಾಕಿ ಪ್ರಥಮ ಮೇಲೆ ದೌರ್ಜನ್ಯ ಮಾಡಿದ್ರು ಅಂತ ಹಾಕಿ ಹಂಗೆಲ್ಲ ಮಾಡಿ ಆಯಿತು.
ಇನ್ನೊಂದು ಹತ್ತು ನಿಮಿಷ ನೀವು ಮಾತಾಡಿದ್ರೆ ಈಗ ಹಂಗೆ ಮಾಡ್ತಾರೆ.
ಇನ್ನೊಂದು ವಿಚಾರ ಹೇಳ್ತೀನಿ ಕೇಳಿಸ್ಕೊಳ್ಳಿ. ಅವತ್ತಾದಮೇಲೆ ಚಂದನ್ ನನ್ನ ಮದುವೆಗೆ ಬರ್ಬೇಕಾದ್ರೆ ತ್ರೀ ಡೇಸ್ ಬಿಫೋರ್ ಒಂದು ಫೋನ್ ಮಾಡಿದ್ರು. ಸೊ that day ಚ ಮಂಡ್ಯದ ಹುಡುಗಿನೇ ಇಲ್ಲಿ ನನಗೆ ಹೆಂಗೆ ಅಂದರೆ ಏನು ಕೊಡದೆ ಫ್ರೀಯಾಗಿ ಮದುವೆ ಮಾಡ್ಕೊಬಿಟ್ರು, ಒಂದು ರೂಪಾಯಿನ ಡೌರಿ ತಗೊಂಡಿಲ್ಲ. ಆ ಮದುವೆ ಸಮಯದಲ್ಲಿ ಚಂದನ್ ಕೇಳಿದೆ, ಬ್ರೋ ನೀವು ಮತ್ತು ಅವರು ಭಾನು ಇಬ್ಬರು ಬರಬೇಕು, ಅವಾಗ ಮಾತ್ರ ನಾನು ಮದುವೆಗೆ ಬರ್ತೀನಿ ಅಂದರು. ಆಫೀಸಿಗೆ ಕರ್ಸ್ಕೊಂಡ್ರು. ಸುಮಾರು ಒಂದು ಅರ್ಧ ಗಂಟೆ ಮಾತು, ನಂಗೆ ಬೇರೆ ಯಾವ ಬಿಟ್ಟು ಇಲ್ಲ, ಕುಡಿಯೋದು ತಿನ್ನೋದು ಅವೆಲ್ಲ ಮಾಡ್ತಾರಲ್ಲ ಅವೆಲ್ಲ ಏನಿಲ್ಲ ನನಗೆ. ನನಗೋಸ್ಕರ ಡ್ರೈ ಫ್ರೂಟ್ಸ್ ತಂದಿದ್ದ ಚಂದನ್ನು. ಇಬ್ಬರು ಕೂತ್ಕೊಂಡು ತಿಂತ ಒಂದು ಬಾಕ್ಸ್ ಖಾಲಿ ಮಾಡ್ತಾ ಮಾತಾಡ್ತಾ ಕೂತಿದ್ವಿ. ಆಗ ಚಂದನ್ ಒಂದು ಮಾತು ಹೇಳಿದ್ರು, ಹೆಂಗೆ ಬ್ರೋ ಅರೇಂಜ್ ಮ್ಯಾರೇಜು ಅಂದ. ಹ್ಞೂ ಕಣ, ಲವ್ ಮ್ಯಾರೇಜ್ ಆದರೆ ಕ ಇದೇ ಇತ್ತೆ, ಅರೇಂಜ್ ಮ್ಯಾರೇಜ್ ಆದರೆ ಇದಾಯ್ತೆ ಅಂತ ಹೇಳಿದೆ ನಾನು. ಏನು ಅಂದರು. ಆಗ ನಾನು ಬಿಡಿಸಿ ಹೇಳಿದೆ ಚಂದಿಗೆ, ನೋಡಪ್ಪ ಅರೇಂಜ್ ಮ್ಯಾರೇಜ್ ಅಂದರೆ ಭಾಳಷ್ಟು ಸೌಕರ್ಯಗಳಿರ್ತವೆ, ಲವ್ ಮ್ಯಾರೇಜ್ ಸುಮ್ಮನೆ ತಲೆ ಕೆಡ್ಸ್ಕೊಂಬಿಟ್ಟು ಯಾಳಾದ ಹುಡುಗರು ಹೊಂಟೋಯ್ತವೆ, ಅದು ಗೊತ್ತಾಗೋಕ್ಕಿಲ್ಲ. ಮನೆಯವ್ರು ಹುಡುಕಿ ಪಡ್ಕಿ ಒಳ್ಳೇದಾಗಲಿ ಅನ್ನೋ ಕಾರಣಕ್ಕೆ ಮಾಡ್ತಾರೆ, ಆಮೇಲೆ ನಮಗೆ ಇದಿರ್ತದೆ, ಕಂಟ್ರೋಲ್ ಇರ್ತದೆ ಅರೇಂಜ್ ಮ್ಯಾರೇಜ್ ಆದರೆ ಅಂತ ನಾನು ಹೇಳ್ಕೊಟ್ಟೆ. ಹ್ಞೂ ಆಯಿತು ಅಂತ. ಲವ್ ಮ್ಯಾರೇಜ್ ಫುಲ್ಲು ನಾವು ಜುಟ್ಟು ಕೊಟ್ಬಿಟ್ಟಿರ್ತೀವಿ, ತಗಪ್ಪ ನೀನು ಜುಟ್ಟು ಹಿಡ್ಕೊ ಅಂತ ಕೊಟ್ಬಿಟ್ಟಿರ್ತೀವಿ ಹೆಣ್ಮಕ್ಳ ಕೈಗೆ.
ಈಗ ಅದೇ
ಕೊಡಬಾರ್ದು
ನಿಮ್ಮ ಮಾತನ್ನೇನೋ ಸೀರಿಯಸ್ ಆಗಿ ತಗೊಟ್ರ ಅಂತ,
ಸರ್, ಈಗಾಗಲೇ ಅವ್ರು ಕನ್ಫರ್ಮ್ ಹೇಳಿದ್ದಾರೆ ಸರ್, ವಿಚ್ಛೇದನ
ಅಣ್ಣ. ಏನಂತ
ನಿಮ್ಮ ಮಾತನ್ನೇನೋ ಸೀರಿಯಸ್ ಆಗಿ ತಗೊಟ್ರ ಅಂತ.
ಪಡೆದಿದ್ದೀವಿ ಏನು ಏನು ಮಾಡಿ
ಅಣ್ಣ, ಏನು ಕಾನೂನಿಗಿಂತ ಇದು ಮ ನಮ್ಮ ಇಚ್ಛಾಶಕ್ತಿ ದೊಡ್ಡದ, ಕಾನೂನು ದೊಡ್ಡದ? ಈಗ ಮಿಲನ ಫಿಲಮಲ್ಲಿ ಡೈವರ್ಸೇ ಕೋರ್ಟೇ ಕೊಟ್ಟರು, ಅಪ್ಪು ಲಾಸ್ಟಲ್ಲಿ ನೋಡೋಕೆ ತಪ್ಕೊಳ್ಳು ಪಾರ್ವತಿನ, ತಪ್ಕೊಂಡ್ರೆ ಇಲ್ವೋ ಇಲ್ವೋ ಹೌದೋ ಇಲ್ವೋ ಹೇಳೋಣ ಅಣ್ಣ. ನಾವು ಮನ್ಸು ಮಾಡಿ ಚೆನ್ನಾಗಿ ಬದುಕಬೇಕು, ಕಾನೂನು ಏನಣ್ಣ ಒಂದು ಅದೊಂದು ಪ್ರೊಸೀಜರ್ ಅಷ್ಟೇ ಅಣ್ಣ. ಸರ್ ನಾವಿಬ್ಬರು ಕೇಳಿ ಡಿಸೈಡ್ ಮಾಡಿ ಅಣ್ಣ. ಇಬ್ಬರು ಇನ್ನು ಈಗ ಐವತ್ತು ವರ್ಷದಿಂದ ನೂರು ವರ್ಷದಿಂದ ಯಾವ ವಿಚ್ಛೇದನ ಇರಲ್ಲ. ನಮ್ಮಪ್ಪ ತಾತ ಎಲ್ಲ ಚೆನ್ನಾಗಿಲ್ವಾ ಸರ್? ಚೆನ್ನಾಗಿ ಬದುಕಬೇಕು ಅಂತ ನಾನು ಪ್ರಯತ್ನ ಮಾಡ್ತೀನಿ ಸರ್. ನನ್ನ ತಾಳಿ ಬಗ್ಗೆ ಮದುವೆ ಬಗ್ಗೆ ಆತನಿಗೆ ಒಳ್ಳೆ ಒಪಿನಿಯನ್ ಇದೆ. ಎಲ್ಲೋ ಯಾರೋ ಮಧ್ಯದಲ್ಲಿ ಕೋತಿ ಮುಂಡೆ ಒಂದಷ್ಟು ತೊಂದರೆ ಮಾಡಿರ್ತವೆ, ಗೊತ್ತು ನನಗೆ. ಪ್ರಪಂಚ ಹೆಂಗಿದೆ ಗೊತ್ತಾ, ಹಾಳಾದರೆ ಖುಷಿ ಪಡೋರು ಸಾವಿರ ಜನ ಇರ್ತಾರೆ. ನಂದು ಏನಕ್ಕೆ ಗೊತ್ತಾ, ನಮ್ದು ಯಾಕೆ ಹಿಂಗಾಗಲ್ಲ ಅಂದರೆ, ನಾನು ನನ್ನ ಹೆಂಡತಿ ಮೊದಲೇ ಬಿಡ್ತೀನಿ, ನೀನು ಏನು ಮಾಡ್ತೀಯ ಮಾಡ್ಕೋ, ಸಿನಿಮಾ ವಿಚಾರಕ್ಕೆ ನಂದಕ್ಕೆ ನೀ ತಲೆ ಹಾಕ್ಬೇಡ, ನಿಂದಕ್ಕೆ ನಾ ತಲೆ ಹಾಕಲ್ಲ. ನನ್ನ ಸಿನಿಮಾದಲ್ಲಿ ನಾನು ಪ್ರಶ್ನೆನೇ ಮಾಡೋಕ್ಕಿಲ್ಲ. ಈ ನಾಳೆ ಒಂದು ಫೋಟೋ ನಂದು ಕೊಕೇನ್ ಸಿನಿಮಾ ಮೂರ್ತಕ್ಕೆ ಹಿಂಗೈತೆ ಈ ಹೇರ್ ಸ್ಟೈಲು, ಒಂದು ರೊಮ್ಯಾಂಟಿಕ್ ಏನೋ ಒಂದು ಐತೆ ಸಿನಿಮಾ ಇರೋದು ಆ್ಯಕ್ಷನ್ ಮೇಲೆ ಅದು. ನಾನು ಮೊದಲೇ ಪೋಸ್ಟು ಬೇರೆಯವ್ರು ಕಳ್ಸೋಕೆ ಮುಂಚೆ ನಾನೇ ಕಳಿಸ್ಬಿಟ್ಟು, ನಾನು ಹೆಂಡತಿ ಸೋಷಿಯಲ್ ಮೀಡಿಯಾನೇ ಯೂಸ್ ಮಾಡಲ್ಲ, ಯಾರೂ ನನಗೆ ಏನೂ ಮಾಡೋಕ್ಕಾಗಲ್ಲ. ನಾನು ಎಷ್ಟು ಟ್ಯಾಲೆಂಟೆಡ್ ಅಂದರೆ ಕರೆಕ್ಟಾಗಿ ಹುಡುಕಿ ಮದುವೆ ಮಾಡ್ತೀನಿ ಆಯಿತಾ. ಇವೇ ಇವೆಲ್ಲ ನೋಡಿದಾಗ ಪ್ರಪಂಚ ಚೆನ್ನಾಗಿ ಬದುಕಕ್ಕೆ ಏನು ಮಾಡಬೇಕು ಮಾಡಬೇಕು. ಹಾಳಾಗ್ಲಿ ಅನ್ನೋರು ಸಾವಿರ ಜನ ಇರ್ತಾರೆ, ಅವ್ರ ಮಧ್ಯೆ ಚೆನ್ನಾಗಿ ಬದುಕಿದ್ರೆ ಚಂದನ್ ಪ್ರಪಂಚ ಚೆನ್ನಾಗಿರುತ್ತಪ್ಪ. ಇವ್ರು ಯಾರು ಹೇಳೋರಲ್ಲ ನಿಮ್ಗೆ ಸರಿಯಾಗಿದೆ ಒಳ್ಳೆ ನಿರ್ಧಾರ ಬ್ರೋ ಅಂತ ಹೇಳೋ ಯಾವ ಮಕ್ಕಳು ಬರಲ್ಲ. ಚೆನ್ನಾಗಿ ಬದುಕಿ ಬಾಳಿ ಶಕ್ತಿ ಮೇಲೆ ನಾವು ಪ್ರಯತ್ನ ಮಾಡ್ತೀನಿ, ಅದ್ರ ಮೇಲೆ ಈಶ್ವರನ ಇಚ್ಛೆ, ಅದೇನಾಗುತ್ತೆ ದೇವ್ರ ಇಚ್ಛೆ. ನಾನೇನು ಸರ್ ಮಾಡೋಕ್ಕೆ, who am I to decide? ನಾನು ಯಾರು ಸರ್ ಹೇಳಿ, ನಾನು ಯಾರು? ನಾನು ಪ್ರಯತ್ನ ಅಂತೂ ಮಾಡ್ತೀನಿ ಸರ್, ಇಲ್ಲ ಅಂದರೆ ಧ್ರುವ ಅವ್ರನ್ನೂ ಕೇಳ್ಕೊತೀನಿ. ಈಗಲೇ ಫೋನ್ ಕಟ್ಟಾದಕ್ಕೆ ಪ್ರೋಗ್ರಾಮ್ ಮುಗ್ದಕ್ಕೆ ಮಿಲನಾ ಫಿಲಮ್ ಕ್ಲೈಮ್ಯಾಕ್ಸ್ನ ಕಟ್ ಮಾಡಿ ಯೂಟ್ಯೂಬಲ್ಲಿ ಇರೋದನ್ನ ಕಟ್ ಮಾಡ್ಕೊಂಡು ಚಂದನ ಕಳಿಸ್ತೀನಿ ಕ್ಲೈಮ್ಯಾಕ್ಸ್. ಇದು ನೋಡ್ಬಿಟ್ಟಾರೋ ಅಟ್ಲೀಸ್ಟ್ ಅವ್ನಿಗೆ ಹಳೇದೆಲ್ಲ ನೆನಪು ಬಂದು, ಹಳೆ ರೀಲ್ಸು ತಪ್ಕೊಂಡ್ರದೆಲ್ಲ ನೆನಪು ಬಂದು ಮತ್ತೆ ವಾಪಸ್ ಹೊರಗೆ ತಪ್ಕೊಂಡ್ರು ಸಂಸಾರ ಚೆನ್ನಾಗಿ ಮಾಡಲಿ ಅಂತ.
ಕೆರಿಯರ್ ದೃಷ್ಟಿಯಿಂದ ಈ ಒಂದು
ಹಾಂ ಆಯಿತು, ಬಂದೆ ಬಂದೆ ಸರ್. ಕರಿಯರ್ ದೃಷ್ಟಿಯಿಂದ ನಿರ್ಧಾರ ಮಾಡಿದ್ದಾರೆ ಅಂತನಾ ಸರ್? ಕರಿಯರ್ ದೃಷ್ಟಿಯಿಂದ ಆಯಿತು ಆಯಿತು ಇರಪ್ಪ, ಗೊತ್ತು ಕಣಲ್ಲ ಎಲ್ಲ ನಿಮ್ಮ ಮಾಸ್ಟರ್ ಇದ್ದ, ಒಂದು ನಿಮಿಷ ಇರಪ್ಪ ಇರಪ್ಪ ಆಯಿತು. ನಾನು ಮಾಸ್ಟರ್ ಪಾಠ ಮಾಡ್ಬೇಕಾದ್ರೆ ಹಿಂಗೆ ಮಾಡ್ತಿದ್ದೆ. ಕರಿಯರ್ ದೃಷ್ಟಿಯಿಂದ ಯಾರೋ ಒಂದು ಚೆನ್ನಾಗಿ ಪುಂಗ್ತಾ ಇದ್ದಾಗ ಆಯಿತು ಸುಮ್ಮನಿರಪ್ಪಲ್ಲ ಅಂತ ಹೇಳೋದೆಲ್ಲ ಮಾಡ್ತಿದ್ದೆ. ಕೂತ್ಕೊ ಆಯಿತು ನಾನು ಮಾಡ್ತೀನಿ ಇರೋ ಒಂದು ನಿಮಿಷ ಎಲ್ಲ ಹುಡುಗ ಅವನೆಲ್ಲಿ ಅವ ಇರಪ್ಪ. ಕರಿಯರ್ ದೃಷ್ಟಿಯಿಂದ ಒಂದು ಮಾತು ಹೇಳ್ತೀನಿ, ಯಾರು ಅಂದರೆ ಅವ್ರು ಗೊತ್ತಿಲ್ಲದೆ ಮದುವೆ ಆದ್ರೆ ಸರ್, ಗೊತ್ತಿಲ್ಲದೆ ಮದುವೆ ಆದ್ರೆ ಮದುವೆ ಆದಮೇಲೆ ಇದಾಯ್ತೆ ಅಂದರೆ ಕರಿಯರ್ಗೆ ಯೋಚನೆ ಮಾಡೇ ಮಾಡಿರ್ತಾರೆ. ಬಟ್ ಬೇರ್ಪಟ್ಟು ಮಾತ್ರಕ್ಕೆ ಇಬ್ಬರು ಪೀಕ್ ಕೊಟ್ಟೈತಾರೆ. ಈಗ ಸರ್, ಈಗ ಒಂದು ಎಕ್ಸಾಂಪಲ್, ಬೇರ್ಪಟ್ಟಿಟ್ಕೆ ಇವ್ನು ಹೃತಿಕ್ ರೋಷನ್ನು ಅವರು ದೀಪಿಕಾ ಪಡುಕೋಣೆ ಆಗಕ್ಕಾಯ್ತಾ? ಇಲ್ಲ. ಬದುಕು ಸುಂದರವಾದ್ದು, ಚೆನ್ನಾಗಿ ಬದುಕಿ ಅಣ್ಣ. ಒಂದು ಶೋ ಮುಖ್ಯನ ಕರಿಯರ್ ಮುಖ್ಯನ ಅಣ್ಣ? ಒಂದು ಶೋ ಮುಖ್ಯನ ಕರಿಯರ್ ಮುಖ್ಯನ? ಅಲ್ಲ ಸಾರಿ, ಒಂದು ಶೋ ಮುಖ್ಯನ ಜೀವನ ಮುಖ್ಯನ ಅಣ್ಣ? ಜೀವನನೇ ಮುಖ್ಯ ಅಂದರೆ ಚೆನ್ನಾಗಿ ಬಾಳ್ತಾರೆ. ಕರಿಯರ್ ಮುಖ್ಯ, ನಂಗೆ ಶೋ ಮುಖ್ಯ ಅಂದರೆ ಕಷ್ಟ ಅದು. ನಾನು ಹೆಂಗೆ ಬಾಳ್ಕ ಈಗ ನಾನು ಅದೇ ಹೇಳೋದು, ಶೋ ಮುಖ್ಯನ ಜೀವನ ಮುಖ್ಯನ? ಜೀವನನೇ ಮುಖ್ಯ. ಜೀವನದಲ್ಲಿ ಚೆನ್ನಾಗಿ ಬಾಳಬೇಕು. ನಮ್ಮ ಬದುಕು ನಾಲ್ಕು ಜನ ಇವಕ್ಕೆ ನನ್ಗೆ ಇನ್ಬಾಕ್ಸ್ ಹಾಳಾದವು ಇನ್ಸ್ಟಾಗ್ರಾಮಲ್ಲಿ ಮಾಡ್ತಲೇ ಇಬ್ಬರು ಸೇರಿಸಿ ನನ್ನ ಮಾತು ಕೇಳಿದಾರ. ಎಲ್ಲರಿಗೂ ಒಳ್ಳೇದಾಗಲಿ. ನಾಳೆ ನನ್ನ ಸಿನಿಮಾ ಮುಹೂರ್ತಕ್ಕೆ ದಯವಿಟ್ಟು ಬನ್ನಿ. ನಾನು ತುಂಬ ಕಷ್ಟ.